ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನಾನು ನನ್ನ ಅನಾರೋಗ್ಯದ ಜೊತೆಗೆ ಹೋರಾಟ ನಡೆಸುವ ಸಂದರ್ಭದಲ್ಲೇ ಇದು ಎರಡನೇ ದಿನದ ಸುದ್ದಿ ವಿಶ್ಲೇಷಣೆ. ಎಸ್, ಇವತ್ತು ಹಲವು ವಿಚಾರಗಳ ಕುರಿತು ತಮ್ಮ ಜೊತೆ ನಾನು ಮಾತನಾಡಬೇಕು. ನಾನು ನಿನ್ನೆನೂ ಹೇಳಿದೆ, ತಮ್ಮ ಜೊತೆ ಮಾತನಾಡದೆ ಇರೋದಕ್ಕೆ ನನಗೆ ಸಾಧ್ಯ ಆಗಲ್ಲ. ಇಡೀ ಮಹತ್ವದ ಬೆಳವಣಿಗೆಗಳ ಬಗ್ಗೆ ನನ್ನ ಅಭಿಪ್ರಾಯವನ್ನು ದಾಖಲಿಸುವುದು ಅದು ಕೇವಲ ನಿಮಗಾಗಿ ಮಾತ್ರ ಅಲ್ಲ, ನನ್ನ ಮಾನಸಿಕ ಸ್ಥಿತಿಗೂ ಕೂಡ ಅದು ಭಾಳ ಮಹತ್ವದ್ದು. ನಾನು ದಾಖಲಿಸಬೇಕು. ಇನ್ನು ಯಾವುದೋ ಒಂದು ಕಾಲದಲ್ಲಿ ಈ ಜಗತ್ತಿನ ಆಗು ಹೋಗುಗಳಿಗೆ ನಾನು ಸ್ಪಂದಿಸಿದ್ದೇನೆ ಅಂತ ಅನಿಸ್ಬೇಕು. ನಾನು ಕೇವಲ ಊಟ, ಸ್ನಾನ, ನಿದ್ರೆ ಇಂತಹ ಕೆಲಸಕ್ಕಾಗಿ ಬದುಕಿದವನಲ್ಲ. Yes, I never, I am not interested in that. Anyway, ಇವತ್ತು ನಾನು ಭಾಳ ಮಹತ್ವದ ವಿಚಾರವನ್ನು ತಮ್ಮ ಜೊತೆಗೆ ಮಾತಾಡ್ತೀನಿ. ಕೊನೆವರೆಗೆ ತಾವು ಅದನ್ನು ನೋಡಬೇಕು. ಅದಕ್ಕೆ ನೋಡೋದಕ್ಕಿಂತ ಮೊದಲು ಒಂದು ಸಣ್ಣ ವಿವರಣೆ. ಭಾಳ ಜನ ಕೇಳ್ತಾ ಇದ್ರು ನನಗೆ ಸಾಮಾಜಿಕ ಜಾಲತಾಣಗಳಲ್ಲಿ, ದೂರವಾಣಿ, ನಿಮ್ಗೆ ಏನಾಗಿತ್ತು ಅಂತ. ಅದರ ಒಂದು ಸಣ್ಣ ಒಂದೆರಡು ಸಾಲುಗಳ ವಿವರಣೆ. ಆ್ಯಕ್ಚುಲಿ ನಾನು ಬಹಳ ಕಾಲದಿಂದ ಅಸ್ತಮಾದಿಂದ ಬಳಲ್ತಾ ಇದ್ದವನು. ಬ್ರಾಂಕೈಟಿಸ್ ಬ್ರಾಂಕೈಟಿಸ್ ಸುಮಾರು ನನ್ನ ಇಪ್ಪತ್ತೈದು ಮೂವತ್ತು ವರ್ಷಗಳ ಸಂಗಾತಿ ಅಂತ. ಇಷ್ಟಕ್ಕೆ ದೀರ್ಘಕಾಲದ ಸಂಗಾತಿ ನನಗೆ ಯಾರೂ ಇಲ್ಲ. ಅಸ್ತಮಾನ ನನ್ನ ಸಂಗಾತಿ. ಸೊ ಹಾಗೆಯೇ ಸೊ ಬಿ ಪಿ, ಶುಗರು ಇದೆಲ್ಲ ನನ್ನ ಸಂಗಾತಿಗಳು. I love it anyway. So ನನಗೆ ಆಗಿದ್ದು ಏನು ಅಂತ ಅಂದರೆ, ಸಿ, ಆಸ್ತಮಾದಲ್ಲಿ ಎರಡು ರೀತಿ ಇದೆ, bronchial asthma and cardiac asthma ಅಂತ. I suffer from cardiac asthma. ಅದರಿಂದಾಗಿ ನನ್ನ ಹೃದಯ ಇದೆಯಲ್ಲ, ಆ ಹೃದಯದ ಮೇಲೆ ಬಹಳಷ್ಟು ದಾಳಿಗಳು ನಡೆದಿವೆ ಬೇರೆ ಬೇರೆಯಾಗಿ. ಆ ಕಾರಣಕ್ಕಿರ್ಬೋದು ನನ್ನ ಹೃದಯ ಸ್ವಲ್ಪ ವೀಕ್ ಆಗಿತ್ತು. ನಾನು ಸೂಕ್ಷ್ಮ ಮನಸ್ಸಿನ ವ್ಯಕ್ತಿ ಆದ್ದರಿಂದ ಯಾರು ಸೂಕ್ಷ್ಮ ಮನಸ್ಸಿರುತ್ತೆ ಅವ್ರ ಹೃದಯ ವೀಕ್ ಆಗ್ತಾರೆ ನೇರವಾಗಿ. ನಾವು ಬುದ್ಧಿ ಮೂಲಕ ಬದುಕಲ್ಲ, ನಾನು ಬುದ್ಧಿ ಮೂಲಕ ಬದುಕ, ಕ್ಯಾಲ್ಕುಲೇಷನ್ ಮೂಲಕ ಬದುಕಲ್ಲ, ಲೆಕ್ಕಾಚಾರದ ಮೂಲಕ ಬದುಕಲ್ಲ, ದುಡ್ಡಿನ ಬದುಕಲ್ಲ, ನಾನು ಹೃದಯದ ಮೂಲಕ ಬದುಕ್ತೀನಿ. ಆ ಕಾರಣಕ್ಕೆ ಹೃದಯ ಸ್ವಲ್ಪ ಇದಾಗಿತ್ತು. ಅದರಿಂದಾಗಿ ಹೃದಯದ ಸಮಸ್ಯೆಯಿಂದಾಗಿ ನನ್ನ ಹೃದಯ ನೀರನ್ನು ಕಿಡ್ನಿಗೆ ಪಂಪ್ ಮಾಡ್ತಿರಲಿಲ್ಲ. ಭಾರ ನೋಡ್ರಿ, ಹೃದಯಕ್ಕೆ ಹಂಗೇನೆ ಎಷ್ಟು ಭಾರ ಹೊತ್ಕೊಳ್ಳುತ್ತೆ. ಇಷ್ಟು ವರ್ಷಗಳ ಕಾಲ ಹೊತ್ತು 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 ನನ್ನ ಹೃದಯ ಸುಸ್ತಾಗಿ. That the thing. Anyway, I will come to the subject now. Yes, that is the most important. ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಬೆಂಗಳೂರಿನಿಂದ ಪ್ರಾರಂಭಿಸಿದ ತಮ್ಮ ಪಾದಯಾತ್ರೆ ಇದೆಯಲ್ಲ, ಅದನ್ನು ಅಂತಿಮಗೊಳಿಸುವೆ ಮೈಸೂರಿನಲ್ಲಿ. ಇವತ್ತು ಮೈಸೂರಿನಲ್ಲಿ ಸಮಾವೇಶ ನಡೀತಾ ಇದೆ. ಯಾಕೆ ಈ ಸಮಾವೇಶ ನಡೀತಾ ಇದೆ? ಇದರ ಉದ್ದೇಶ ಏನು? ಬಹಳ ಸ್ಪಷ್ಟವಾಗಿ ಭ್ರಷ್ಟಾಚಾರದ ವಿರುದ್ಧ, ಕಾಂಗ್ರೆಸ್ ಪಕ್ಷದ ಭ್ರಷ್ಟಾಚಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭ್ರಷ್ಟಾಚಾರ. ಸೊ ಇಡೀ ಭ್ರಷ್ಟಾಚಾರದ ವಿರುದ್ಧ ಬಿ ಜೆ ಪಿ ಸಮರ ಸಾರಿದೆ ಅಂತ. ಇದಕ್ಕೆ ನಗಬೇಕೋ ಅಳಬೇಕೋ ಗೊತ್ತಾಗಲ್ಲ. ಯಾಕೆಂದರೆ ಭ್ರಷ್ಟಾಚಾರ ಅನ್ನುವುದು ಇವತ್ತಿನ ರಾಜಕಾರಣದ ಕೇಂದ್ರ. ಎಸ್, ಬಿ ಜೆ ಪಿಯಲ್ಲಿರುವವರೆಲ್ಲ ಸಾಧು ಸಂತರೋ ದೇವಲೋಕದಿಂದ ಇಳಿದು ಬಂದವರಾಗಿದ್ದರೆ ಅವ್ರು ಯಾರೂ ಭ್ರಷ್ಟಾಚಾರಿಗಳೇ ಅಲ್ವಾ? ಐದು ಪೈಸೆ ಕೂಡ ಮುಟ್ಟಿಲ್ಲವ ಅವರು? ಪಾಪ ಬೀದಿಲಿ ಭಿಕ್ಷೆಯಾಗೆ ಬೇಡ್ಕೊಂಡು ಬದುಕ್ತಿದ್ದಾರೆ ಇವರು ಬಿ ಜೆ ಪಿ ಜನ. ಬಿ ಜೆ ಪಿಯ ಬಿ ಜೆ ಪಿ ವಿಶ್ವದ ಅತಿ ದೊಡ್ಡ ರಾಜಕೀಯ ಪಕ್ಷದಲ್ಲಿ ಒಂದು. ಅದಕ್ಕೆ ಎಲೆಕ್ಟ್ರಲ್ ಬಾಂಡ್ ಮೂಲಕನೇ ಅವರಿಗೆ ಹದಿನಾರರಿಂದ ಇಪ್ಪತ್ತು ಸಾವಿರ ಕೋಟಿ ಬರುತ್ತೆ. ಅವ್ರು ಯಾರು ಉಪಕಾರ ಕೊಡ್ತಾರೆ ದುಡ್ಡನ್ನು ಜಗತ್ತಿನಲ್ಲಿ ಯಾವನಾದರೂ? ಓ ಬಿ ಜೆ ಪಿ ನೀವು ದೇಶ ಸೇವೆ ಮಾಡ್ತೀರಿ, ದುಡ್ಡು ತಗೊಳ್ಳಿ. ಇಲ್ಲ. ಸೊ ದುಡ್ಡು ಕೊಟ್ಟವರು ಅದರ ಅದು ಆ ಭ್ರಷ್ಟಾಚಾರದಲ್ಲಿ ಎರಡು ಮೂರು ರೀತಿ ಇದೆ. ನೇರವಾದ ಭ್ರಷ್ಟಾಚಾರ ಒಂದು ರೀತಿ ಆದರೆ, ಇಂಡೈರೆಕ್ಟ್ಲಿ ಅಪ್ರತ್ಯಕ್ಷವಾದ ಭ್ರಷ್ಟಾಚಾರ, ಅದರ ಜೊತೆಗೆ ಮಾನಸಿಕ ಭ್ರಷ್ಟಾಚಾರ ಅನ್ನೋದಿದೆ. ಭಾಳಷ್ಟು ಜನ ಮಾನಸಿಕ ಭ್ರಷ್ಟರು ಈಗ ವ್ಯಾಪಾರಸ್ಥರು, ಬದುಕು ಅನ್ನೋದು ವ್ಯಾಪಾರ ಆದಂಥ ಕಾಲಘಟ್ಟದಲ್ಲಿ ಬದುಕೋದಿದ್ದೀವಿ ನಾವು. ಎನಿವೆ, ಸೊ ಇಂಥ ಸಿಚುವೇಶನ್ನಲ್ಲಿ ಪಾರ್ಟಿ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ರಹಿತ ಆಗಿದೆ ಅನ್ನೋದು ಒಂದು. ಎರಡನೇದು, you come to the Karnataka issue. Two issues. ಒಂದು, ಸಿದ್ದರಾಮಯ್ಯನವರ ಶ್ರೀಮತಿಗೆ ದೊರೆತ ಮೂಡಾ ನಿವೇಶನ ಫಿಫ್ಟಿ ಫಿಫ್ಟಿ ಇದು ಒಂದು. ಎರಡನೇದು ವಾಲ್ಮೀಕಿ ನಿಗಮದ ಹಗರಣ. ಆ ವಾಲ್ಮೀಕಿ ನಿಗಮದ ಹಗರಣವನ್ನು ಯಾರೂ ಕೂಡ ಕ್ಷಮಿಸುವುದಕ್ಕೆ ಸಾಧ್ಯ ಇಲ್ಲ ಅನ್ನೋ ನನ್ನ ನಂಬಿಕೆ. ವಾಲ್ಮೀಕಿ ಜನಾಂಗದ ಅಭಿವೃದ್ಧಿಗಾಗಿ ಹೋಗಬೇಕಾದ ಹಣ. ಎಸ್, ತನಿಖೆ ನಡೀತಾ ಇದೆ, ಸಿಕ್ಕಾಗ ಈ ಟೂ ಇಶ್ಯೂಸ್. ಈ ಭ್ರಷ್ಟಾಚಾರದ ವಿಚಾರಕ್ಕೆ ಬಂದರೆ, ಸೊ ಬಿ ಜೆ ಪಿ ನಾಯಕರು ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ವಿರೋಧಿ? ನಿಜವಾಗಿ ಭ್ರಷ್ಟಾಚಾರವನ್ನು ವಿರೋಧ ಮಾಡುವವರ? ಯೋಚಿಸಿ ಒಂದು ನಿಮಿಷ. ನನ್ನ ಪ್ರಶ್ನೆಗಳಿಗೆ ನೀವು ಯೋಚಿಸಿ, ಉತ್ತರ ನೀವೇ ತೆಗೆದುಕೊಳ್ಳಿ. ನನ್ನ ಉತ್ತರವನ್ನು ನಿಮ್ಗೆ ನೀಡಬೇಕಾಗಿ. ಆದರೆ ಕೆಲವು ಉದಾಹರಣೆಗಳನ್ನ ಕೊಡ್ತೀನಿ ನಾನು. ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ನಾನು ಎಂಬತ್ತ್ಮೂರರಿಂದ ಬಲ್ಲೆ. ಅವರು ಪ್ರಥಮ ಬಾರಿಗೆ ವಿಧಾನಸೌಧಕ್ಕೆ ಬಂದ ದಿನದಿಂದ ನನಗೆ ಯಡಿಯೂರಪ್ಪ ಗೊತ್ತು. ಸೈಕಲ್ ಮೇಲೆ ಹೋಗ್ತಾ ಇದ್ದ ಯಡಿಯೂರಪ್ಪ, ಹಸಿರು ಶಾಲು ಹಾಕಿಕೊಂಡು ಶಿಕಾರಿಪುರದಿಂದ ಶಿವಮೊಗ್ಗಕ್ಕೆ ಮೆರವಣಿಗೆ ಮಾಡ್ತಿದ್ದೆ ಯಡಿಯೂರಪ್ಪ.
ಬಿ ಜೆ ಪಿಗೆ ರೈತ ಚಳವಳಿಯ ಒಂದು ಹೊಸ ಆಯಾಮವನ್ನು ನೀಡಿದ ಯಡಿಯೂರಪ್ಪ ಇವತ್ತು ಎಷ್ಟು ಆಸ್ತಿ ಅವರಲ್ಲಿದೆ? ಎಲ್ಲ ಪ್ರಾಮಾಣಿಕವಾಗಿ ದುಡಿದದ್ದ ಸ್ವಾಮಿ, ಹೇಳಿ ಎಲ್ಲಿಂದ ಬಂದದ್ದು? ಸೊ ಯಡಿಯೂರಪ್ಪನವರ ಇಡೀ ರಾಜಕೀಯ ಬದುಕಿನಲ್ಲಿ ಅವರು ಎಲ್ಲರನ್ನ ಖರೀದಿಸುವುದನ್ನು ನಾನು ಗಮನಿಸಿದ್ದೇನೆ. ಪತ್ರಕರ್ತರನ್ನು ಮನೆಗೆ ತಿಂಡಿಗೆ ಕರೆದು ಹರಿವಾಣದಲ್ಲಿ ದುಡ್ಡು ಇಟ್ಟು ಕೊಡುತ್ತಾ ಇರುವುದು ನನಗೆ ಗೊತ್ತು ಯಡಿಯೂರಪ್ಪನವರು. ಅದಾದ ಮೇಲೆ ಗಣಿ ಹಗರಣಗಳು ಇನ್ನೊಂದು ಮತ್ತೊಂದು ಜಿಂದಾಲ್ಗಳಾದ ಮೇಲೆ ಅವರು ಚೆಕ್ ಮೂಲಕ ಕಮಿಷನ್ ತಗೊಂಡು ತೆಗೆದುಕೊಂಡಂಥ ಮಹಾನ್ ಮಹಾತ್ಮ ಅವರು. ಮಹಾತ್ಮ ಕಬೀರ್, ಮಹಾತ್ಮ ಇವರು ಇದಾರಲ್ಲ, ಹಾಗೆ ಮಹಾತ್ಮ ಯಡಿಯೂರಪ್ಪ ಅವರು. ಅಭಿನವ ಬಸವಣ್ಣ ಅಂತ ಒಬ್ಬ ಸ್ವಾಮಿ ಈಗ ಜೈಲಿನಲ್ಲಿದ್ದಾರೆ, ಆ ಮುರುಘಾನ ಯಾವನ ಫೋರ್ ಟ್ವೆಂಟಿ ಸ್ವಾಮಿ, ಆತ ಕರೆದಿದ್ದರು ಒಂದು ಫಂಕ್ಷನ್ನಲ್ಲಿ. ನನಗೆ ಆ ಸ್ವಾಮಿಗೆ ಜಗಳ ಆಗಿತ್ತು. ಬಸವಣ್ಣ ಬಸವಣ್ಣೇ, ಯಡಿಯೂರಪ್ಪ ಅವನಪ್ಪ ಯಾರೂ ಕೂಡ ಯಾರೂ ಕೂಡ ಬಸವಣ್ಣ ಆಗಲ್ಲ ಅಂತ ಹೇಳಿದ್ದೆ ನಾನು ಚಿತ್ರದುರ್ಗದ ಒಂದು ಕಾರ್ಯಕ್ರಮದಲ್ಲಿ. ಸೊ ಈ ಯಡಿಯೂರಪ್ಪನವರು ಅವರು ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರವನ್ನು ಇದು ಮಾಡ್ತಾರೆ. ಇನ್ನು ಕಮ್ ಟು the ಅವರ ಪುತ್ರರತ್ನ ವಿಜಯೇಂದ್ರ. ವಿಜಯೇಂದ್ರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಡಿ ಕೆ ಶಿವಕುಮಾರ್ ನಿನ್ನೆ ಒಂದು ಮಾತನ್ನು ಹೇಳಿದರು. ಸೊ ಲಕ್ಷ್ಮೀ ವಿಲಾಸ್ ಬ್ಯಾಂಕ್ನಿಂದ ವಿದೇಶಕ್ಕೆ ಹಣ ಹೋಗಿದ್ದು ಹೇಗೆ, ಯಾರ ಹಣ ಅದು ಅಂತ ವಿಜಯೇಂದ್ರನ ಪ್ರಶ್ನಿಸಿದರು. ಅದಕ್ಕೆ ಇದುವರೆಗೆ ವಿಜಯೇಂದ್ರ ಉತ್ತರ ಕೊಟ್ಟಿಲ್ಲ, ಯಾಕಂದರೆ ಅವರು ಭ್ರಷ್ಟಾಚಾರದ ವಿರುದ್ಧದ ಹೋರಾಟದಲ್ಲಿದ್ದಾರೆ. ಆದ್ದರಿಂದ ಈ ಪ್ರಶ್ನೆಗಳಿಗೆ ಭ್ರಷ್ಟಾಚಾರದ ವಿರುದ್ಧದ ಹೋರಾಟ ಅಂದರೆ ಬೇರೆಯವರು ಭ್ರಷ್ಟರಾಗಬಾರ್ದು, ನಾನು ಭ್ರಷ್ಟನಾಗ್ಬೋದು, ನಾನೇನು ಬೇಕಲ್ಲ ಅಂಥ ಒಂದು ವಾತಾವರಣ ಇತ್ತು. ಈ ಪ್ರಶ್ನೆಗೆ ಉತ್ತರ ದೊರಕಿಲ್ಲ. ಅದರ ಜೊತೆಗೆ ಸೊ ಸೆಂಟ್ರಲ್ ಏಜೆನ್ಸಿಗಳು ಮತ್ತು ಕೇಂದ್ರ ಸರ್ಕಾರ ಹಲವು ಸಂದರ್ಭದಲ್ಲಿ ಹಲವು ಸಂದರ್ಭದಲ್ಲಿ ವಿಜಯೇಂದ್ರ ಅವರ ಆಸ್ತಿಯ ಬಗ್ಗೆ, ಅವರ ಒಟ್ಟಾರೆ ಅವರ ವ್ಯವಹಾರಗಳ ಬಗ್ಗೆ ತನಿಖೆ ನಡೆಸಿದ ಸುದ್ದಿ ಉಂಟು. ಅದು ಎಲ್ಲಿಂದ ಬಂತು? Second, third you come to the C T Ravi. ಈ ಸಿ ಟಿ ರವಿ ಅನ್ನುವ ವ್ಯಕ್ತಿಯನ್ನು ನಾನು ಭಾಳ ಕಾಲದಿಂದ ನೋಡಿದ್ದೇನೆ. ಚಿಕ್ಕಮಗಳೂರಲ್ಲಿ ಅವ್ರ ಮನೆಗೆ ಹೋಗಿದ್ದೀನಿ, ಅವ್ರ ಫ್ಯಾಮಿಲಿ ಜೊತೆ ಊಟ ಮಾಡಿದ್ದೀನಿ, ನನಗೆ ಗೊತ್ತಿರೋ. ಈ ಸಿ ಟಿ ರವಿ ಅನ್ನುವ ಬಿ ಜೆ ಪಿಯ ಒಬ್ಬ ಕಾರ್ಯಕರ್ತ ಹೆಗಲ ಮೇಲೆ ಶಾಲ್ ಹಾಕ್ಕೊಂಡು ಬಾಬಾ ಬುಡ್ಡಗಿರಿ ಬೆಂಕಿ ಹಚ್ಚಿದಂಥ ವ್ಯಕ್ತಿ, ಕೋಮು ಸೌಹಾರ್ದೆಯ ಹೆಸರಾಗದ ಬಾಬಾ ಬುಡನ್ಗಿರಿಗೆ ಸೊ ಕರ್ನಾಟಕ ಕಾಫಿ ತಂದವನೇ ಬಾಬಾ ಬುಡನ್.
ಸೊ ಅಂಥದ್ರಲ್ಲಿ ಬೆಂಕಿ ಹಚ್ಚಿದ ಮಹಾತ್ಮನ ಆಸ್ತಿ ಇವತ್ತೆ ಎಷ್ಟು ಆಸ್ತಿ ಹೇಳಿ? ಬಿ ಜೆ ಪಿ ದಿಷ್ಟೇ ಸಾಕು ಅನ್ಸುತ್ತೆ. In come to the J D S, Devegowda ಕೂಡ ನನಗೆ ಭಾಳ ಕಾಲದಿಂದ ಗೊತ್ತು. ಅವರು ಪುಟ್ಟಸ್ವಾಮಿ ಗೌಡರ ಮಿಲ್ನಲ್ಲಿ ಅಲ್ಲೇ ಮಲಗಿ ಮೋಟರ್ ಸೈಕಲ್ ಓಡಾಡ್ತಾ ಇದ್ದ ಕಾಲದ ರಾಜಕಾರಣ ಕೂಡ ನನಗೆ ಗೊತ್ತಿದೆ. ಇವತ್ತು Devegowda ರು ಮತ್ತು ಅವರ ಫ್ಯಾಮಿಲಿ, ಅವರ ಕುಟುಂಬ ಎಷ್ಟು ಆಸ್ತಿಯನ್ನು ಹೊಂದಿದೆ? Devegowda ರ ಹಿರಿಯ ಪುತ್ರರತ್ನ ಬಾಲಕೃಷ್ಣೇಗೌಡರದ್ದು ಎಷ್ಟು? ಹಾಗೇನೆ ಅವ್ರ ಮಕ್ಕಳು ಲೆಕ್ಕ ಮಾಡೋದು ಕಷ್ಟ ನನಗೆ. ಸೊ ಎಷ್ಟು ಜನ ಗಂಡು ಮಕ್ಕಳು, ಎಷ್ಟು ಜನ ಹೆಣ್ಣು ಮಕ್ಕಳು ಅನ್ನೋದು ಕನ್ಫ್ಯೂಸ್ ಆಗೋಗ್ಬಿಡುತ್ತೆ. ಯಾಕಂದರೆ ಅಷ್ಟು ಪಾಪ ಮಾಡಲಿ ಬಿಡಿ, ಅದಕ್ಕೆ ಏನು ಮಾಡೋಕ್ಕೆ. ಆ ಕಾಲದಲ್ಲಿ ಮನರಂಜನೆ ಇಲ್ಲ Devegowda ರಿಗೆ, ಮನರಂಜನೆ ಅಂತ ಮಕ್ಕಳೇ ಮಾಡ್ಕೊಂಡ್ರೆ ಏನೋ. Anyway did it. So ಅವರ ಆಸ್ತಿ ಎಷ್ಟು ಟೋಟಲ್ಲು? ಕುಮಾರಸ್ವಾಮಿ ಎಲ್ಲೋ ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದವರು. ಸೊ ಹೇಳ್ತಾರೆ, ನಂಗೆ ಗೊತ್ತಿಲ್ಲ, ನಾನು ಒಂದ್ಸಲ ಬೆಂಗಳೂರಿನ ಈ ಕಸ್ತೂರಿ ಬಾರ್ ರೋಡ್ ಹತ್ರ ಅಲ್ಲೆಲ್ಲ ಹೋಗ್ತಾ ಇದ್ದೆ, ಹಾಗೇನೆ ರಾಜಾಜಿನಗರದಲ್ಲಿ ಹೋಗ್ತಾ ಇದ್ದೆ. ಜನ, ಸರ್ ಈ ಮನೆ ಯಾರ್ದು ಗೊತ್ತಾ? ಕುಮಾರಣ್ಣಂದು ಅಂದರು. ಈ ಮನೆ ಯಾರ್ದು ಗೊತ್ತಾ? ಕುಮಾರಣ್ಣಂದು. ಈ ಬಿಲ್ಡಿಂಗ್ ಗೊತ್ತಿಲ್ಲ ನನಗೆ, ಅದು ಬೇನಾಮಿನೋ ನಾಮಿನೋ ಯಾವನಿಗೆ ಗೊತ್ತು ರೀ ನಮ್ಮ ಕನ್ನಡ. ಸೊ ಜನ ಹೇಳೋದು ಕೇಳಿದ್ದೆ ನಾನು, ಈ ಮನೆ ಇವ್ರಿಗೆ ಸೇರಿದ್ದು, ಈ ಮನೆ ಇವ್ರಿಗೆ ಸೇರಿದ್ದು. ಹಾಗಿದ್ರೆ ಅಪ್ಪಟ ಪ್ರಾಮಾಣಿಕ. ನಿನ್ನ ಟೀಕೆ ಇನ್ನೊಂದು ಮಾತನ್ನು ಹೇಳಿದರು, ಏನು ಅಂದರೆ ಅವರು ಎಷ್ಟು ಡಿನೋಟಿಫಿಕೇಷನ್ ಮಾಡಿದ್ದಾರೆ. ಡಿನೋಟಿಫಿಕೇಷನ್ನೇ ಅತಿ ದೊಡ್ಡದಂತೆ. ಅದು ಅದರ ಇನ್ನೊಂದು ದಿವಸ ಮಾತಾಡ್ತೀನಿ ಆ ಡಿನೋಟಿಫಿಕೇಷನ್ ಬಗ್ಗೆ. ಸೊ ಕುಮಾರಸ್ವಾಮಿಯವರು ಡಿನೋಟಿಫಿಕೇಷನ್ ಎಷ್ಟು ಪ್ರಕರಣಗಳು ಅವ್ರ ಮೇಲಿವೆ, ಗಣಿಗೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಅವರು ಪ್ರಾಸಿಕ್ಯೂಷನಿಗೆ ಅನುಮತಿ ಕೇಳಿದರೆ ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಆ ಫೈಲನ್ನು ತಮ್ಮ ಕುಂಡೆ ಅಡಿಗೆ ಹಾಕ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ರಾಮ್ ಜಪ ಮಾಡ್ತಿದ್ರು. ತಗೊಬಿಟ್ಟು ಪ್ರಾಸಿಕ್ಯೂಷನಿಗೆ ಕೊಡ್ರೆ. ಅದನ್ನೇ ಸಿದ್ದರಾಮಯ್ಯನ ಮೇಲೆ ಪ್ರಾಸಿಕ್ಯೂಷನ್ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ ಇಬ್ರಾಹಿಮನು, ಅವನ ಮೇಲೆ ಬೇರೆ ಬೇರೆ ದೂರುಗಳಿವೆ, ಇಬ್ರಾಹಿಂ ಅಬ್ರಾಹಿಮ ಆ ವ್ಯಕ್ತಿ ಕೊಟ್ಟರೆ ಸಂಜೆ ಹೊತ್ತಿಗೆ ಇಶ್ಯೂ ಮಾಡ್ಬಿಡ್ತಾರೆ. ಇವ್ರ ಫೈಲ್ನೆಲ್ಲ ಕುಂಡೆಡಿಗೆ ಹಾಕೊಂಡು ಕೂತ್ಕೊತಾರೆ. ಇವರು ಭ್ರಷ್ಟಾಚಾರ ವಿರೋಧಿ ಪಕ್ಷಗಳು. I now come to the subject, two issues. ನಾನು ಹೇಳಿದೆ ಈ ವಾಲ್ಮೀಕಿ ವಿಚಾರದಲ್ಲಿ ತಪ್ಪಿತಸ್ಥರ ಶಿಕ್ಷೆ ಆಗಬೇಕು, ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಲಿ ಎಲ್ಲರೂ ಹೋಗ್ಬೇಕು. ಅವ್ನು ನಾಗೇಂದ್ರ ಇರಲಿ, ನಾಗೇಂದ್ರನ ಅಪ್ಪ ಇರಲಿ, ಅವ್ನ ಮಾವ ಇರಲಿ, ಅವ್ನ ಅಜ್ಜ ಇರಲಿ, ಅಥವಾ ಅದು ಕಾಂಗ್ರೆಸ್ಸಿಗೆ ಸಂಬಂಧ ಇರಲಿ, ಆ ದುಡ್ಡು ತೆಲಂಗಾಣಕ್ಕೆ ಹೋಗಿರಿ, ಎಲ್ಲೋ ಹೋಗಿ ಬಡ್ದು ಹಾಕಿ ಒಳಗಡೆ ಇನ್ನು ಮುಂದೆ ನೋಡುತ್ತೆ. That is thing. Second, you come to the Siddaramaiah case. ಮೂಡಾಯ್ತು.
ಸೊ ಮೂಡಾ ಕೇಸ್ನಲ್ಲಿ ಅವ್ರ ಹೆಂಡತಿ ಎಲ್ಲ ವಿವರಗಳು ಬಂದಿವೆ. ನನ್ನ ಪ್ರಶ್ನೆ ಅದಲ್ಲ, ನನಗೆ ಸರಳವಾದ ಪ್ರಶ್ನೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರವನ್ನು ತನ್ನ ಹೆಂಡತಿಗೆ ಸೈಟ್ ಕೊಡಿಸೋದಕ್ಕೆ ಬಳಸ್ಕೊಂಡಿದ್ದಾರೆ. This is the question for me. If so then yes is punishable. ಆದರೆ ಒಂದೇ ಒಂದು ದಿನ ಮೂಡಾ ಅಧಿಕಾರಿಗಳಿಗೆ ನಾನು ದೂರವಾಣಿ ಕರೆ ಮಾಡಿಲ್ಲ ಅಂತಾರೆ ಸಿದ್ದರಾಮಯ್ಯ. ಎರಡು ಸಾವಿರದ ಹದಿನಾಲ್ಕರಿಂದ ನಾನು ಮುಖ್ಯಮಂತ್ರಿ ಆದ ಮೇಲೆ ನನ್ನ ಹೆಂಡತಿಗೆ ಈ ಪರ್ಯಾಯ ನಿವೇಶನ ಕೊಡುವುದನ್ನು ತಡೆ ಹಿಡೀರಿ ಅಂತ ಹೇಳಿದ್ದೇನೆ. ನಾನು ನಾನು ಮುಖ್ಯಮಂತ್ರಿ ಆಗಿದ್ದಾಗ ಇದು ಆಗಕೂಡ್ದು ಅಂತ ಹೇಳಿದ್ದೇನೆ ಅಂತಲೂ ಬಹಿರಂಗವಾಗಿ ಹೇಳಿದ್ದಾರೆ. Is it right or wrong? ಇದು ಸತ್ಯ ಅಥವಾ ಸುಳ್ಳು? ಇದು ಸತ್ಯ ಆಗಿದ್ದರೆ ಸಿದ್ದರಾಮಯ್ಯನವರನ್ನ ಇದಕ್ಕೆ ಹೇಗೆ ಹೊಣೆಗಾರರ ಮಾಡ್ತೀವಿ? ಅವರ ಹೆಂಡತಿ, ಅವರ ಸಹೋದರ ಗಿಫ್ಟ್ ಕೊಟ್ಟಿದ್ದಾರೆ ಲ್ಯಾಂಡನ್ನು, ಅದನ್ನು ಮೂಡ ಅಕ್ವೈರ್ ಮಾಡ್ಕೊಂಡಿದೆ. ಅದಕ್ಕೆ ಬದಲಿ ನಿವೇಶನ ಇವ್ರದ್ದು ಮಾತ್ರ ಅಲ್ಲ, ಫಿಫ್ಟಿ ಫಿಫ್ಟಿ ಆಧಾರದ ಮೇಲೆ ಕೊಡೋದಕ್ಕೆ ಹಲವರಿಗಾಗಿದೆ. ಒಬ್ಬ ಸುಂದರಮ್ಮ ಅನ್ನೋಳು she visited ಇವನ್ ಅಲ್ಲ, ಶಿ ಕೋರ್ಟ್ಗೆಲ್ಲ ಹೋಗಿ ಬಂದರು. All these developments happen. So Siddaramaiah ಒಂದೇ ಒಂದು ದೂರ ಕಾ ದೂರವಾಣಿ ಕರೆ ಮಾಡಿದರೆ ಇನ್ಫ್ಲೂ, ಯಾಕೆಂದರೆ ಮೂಡಾ ಕಮಿಟಿಯಲ್ಲಿ ಎಲ್ಲ ರಾಜಕೀಯ ಪಕ್ಷದವರಿದ್ದಾರೆ, ಬಿ ಜೆ ಪಿಯವರಿದ್ದಾರೆ. ಈಗ ಉತ್ತರ ಕೊಡಿ, ಸಿದ್ದರಾಮಯ್ಯನವ್ರು ಫೋನ್ ಮಾಡಿ ತನ್ನ ಹೆಂಡತಿ ಸೈಟನ್ನು ಇದನ್ನು ಮಾಡಿಕೊಡಿ ಅಂತ ಹೇಳಿದ್ರು ಅಂತ ಯಾವನೇ ಒಬ್ಬ B J P J D S ನಾಯಕ ಹೇಳಿ ನೋಡೋಣ. ಯಾಕೆ ಹೇಳ್ತಾ ಇಲ್ಲ? ಯಾಕೆ ಹೇಳ್ತಾ ಇಲ್ಲ? ವಾಯ್? ಮತ್ತೆ ನೀವೆಲ್ಲ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಈಗ ಅವರು ಒಂದು ಬಾಡಿಗೆ ಮನೆಯಲ್ಲಿ ಮೈಸೂರಿನಲ್ಲಿದ್ದಾರೆ, ಇನ್ನೊಂದು ಮನೆ ಕಟ್ತಾ ಇದ್ದಾರೆ. ಮನೆ ಚೆನ್ನಾಗಿದೆಯಂತೆ ಕಟ್ಟು. ಮುಖ್ಯಮಂತ್ರಿ ಇಷ್ಟು ವರ್ಷ ಎಂಬತ್ಮೂರರಿಂದ ಎಂಬತ್ಮೂರರಿಂದ ಸಚಿವರಾಗಿದ್ದಂಥ ವ್ಯಕ್ತಿ ಇಷ್ಟು ವರ್ಷಗಳ ನಂತರ ಒಂದು ಮನೆ ಕಟ್ಸ್ಕೊತಿದ್ದಾರೆ. ದೊಡ್ಡದಾಗೇ ಇರ್ಬೋದು, ನಾನೇನೋ ಸುಳ್ಳು ಅಥವಾ ಯಾರ ಸ್ನೇಹಿತರು ಕೊಟ್ಟಿರ್ಬೋದು. ಆದರೆ ಈಗಿರುವುದು ಬಾಡಿಗೆ ಮನೆ ತಾನೇ. ನಿಮಗೆಲ್ಲ ಎಷ್ಟು ಮನೆಗಳು, ಎಷ್ಟು ಸಂಸಾರ ಇದೆ ಸ್ವಾಮಿ ಹೇಳಿ ನನಗೆ? ಎಷ್ಟು ಮನೆಗಳಿವೆ ನಿಮಗೆ? ಕುಮಾರಣ್ಣಂದು ಎಷ್ಟು ಮನೆ ಇದೆ ಲೆಕ್ಕ ಮಾಡಬೇಕು. Devegowda ರು ಇರೋ ಮನೆ ಅವ್ರದ್ದೇನೋ ಮಕ್ಕಳದಂತೆ ಗೊತ್ತಿಲ್ಲ ನನಗೆ, ಅಲ್ವಾ? ಯಡಿಯೂರಪ್ಪನವ್ರಿಗೆ ಎಷ್ಟು ಮನೆ ಇದೆ ಸ್ವಾಮಿ ಹೇಳಿ? ಶಿಕಾರಿಪುರ, ಶಿವಮೊಗ್ಗ, ಬೆಂಗಳೂರು, ಇನ್ನೆಲ್ಲೆಲ್ಲಿದೆಯೋ ಗೊತ್ತಿಲ್ಲ. ಅವ್ರ ಮಕ್ಕಳು, ಅವನಿಗೆ ಸಪ್ರೇಟ್ ಮನೆ ವಿಜಯೇಂದ್ರಿಗೆ, ರಾಘವೇಂದ್ರಿಗೆ ಸಪ್ರೇಟ್ ಮನೆ. ಎಲ್ಲಿಂದ ಬಂತು? ಯಾರಪ್ಪನ ಮನೆ ಆಸ್ತಿ ಅದು? ಎಲ್ಲಿ ಹೊಡೆದಿದ್ದು ದುಡ್ಡದು ಹೇಳ್ಬೇಕಲ್ವಾ? ಎಲ್ಲಿಂದ ಬಂದದ್ದು?
ಸೊ ಈಗಲೂ ಕೂಡ ನನ್ನ ನನ್ನೊಂದು ಅಭಿಪ್ರಾಯ ಇದೆ, ನಾನು ಮೊದಲಿಂದ ಹೇಳ್ತಾ ಇದ್ದೆ. ಈ ಗಲಾಟೆ ಆದಮೇಲೆ ಆ ಸಿದ್ದರಾಮಯ್ಯ ಹದಿನಾಲ್ಕು ಸೈಟ್ ಬಿಟ್ಬಿಡ್ಬೇಕಾಗಿತ್ತು ಅಂತ ನಮ್ಮದು. ಆಸ್ತಿ ಮೋಹ ಒಳ್ಳೆಯದಲ್ಲ, ಮೋಹ ನಾಶಪಡಿಸುತ್ತೆ ಮನುಷ್ಯನನ್ನು. ಯಾವುದೇ ರೀತಿಯ ಮೋಹ ಇದೆಯಲ್ಲ ಅದು ನಿಮ್ಮ ಬದುಕನ್ನು ಕಸ್ಕೊಳ್ಳುತ್ತೆ, ಉಸಿರನ್ನು ಕಸ್ಕೊಳ್ಳುತ್ತೆ, ಸಾವಿನ ಮನೆಗೆ ತಳ್ಳುತ್ತೆ. ಬೇಕಾಗಿರಲಿಲ್ಲ. ಯಾಕೆ ಬೇಕು ಸಿದ್ದರಾಮಯ್ಯನವ್ರಿಗೆ? ಯಾಕೆ ಬೇಕಾಗಿತ್ತು ಆ ಹದಿನಾಲ್ಕು ಸೈಟು? ಕಾನೂನಾತ್ಮಕವಾಗಿ ಅವ್ರು ಹೇಳಿದ ಸರಿ, ನಾನು ಡಿನೈ ಮಾಡಲ್ಲ, ಲೀಗಲಿ ಕೊಡಬೇಕು, ಎಲ್ಲ ಮಾಡಬೇಕು. ಕೆಲವೊಮ್ಮೆ ಕಾನೂನನ್ನು ಮೀರಿ ಆಲೋಚಿಸ್ಬೇಕಾಗುತ್ತೆ, ಸ್ಪಂದಿಸ್ಬೇಕಾಗುತ್ತೆ ಬೇರೆ ರೀತಿ. ಹದಿನಾಲ್ಕು ಸೈಟ್ ಕೊಟ್ಟುಬಿಟ್ಟು ಹಾಳ ಹೋಗಲಿ ಅಂದರೆ ಈ ನನ್ನ ಮಕ್ಕಳದ್ದು ಬಾಯೆಲ್ಲ ಮುಚ್ಚಿ ಹೋಗ್ತಾಯಿತ್ತು. ಅದ್ರ ಜೊತೆಗೆ ಬಿ ಜೆ ಪಿ ಇದ್ದಾಗ ನಡೆದ ಅವ್ಯವಹಾರ ಪ್ರಕರಣಗಳನ್ನ ಯಾಕೆ ಮುಚ್ಕೊಂಡು ಬಂದ್ರಿ? ಒಂದೆರಡು ಇದೆಯಾ? ಇಷ್ಟೊತ್ತಿಗೆ ಇಷ್ಟು ದಿನ ಆಯಿತು, ಒಂದು ವರ್ಷದ ಮೇಲೆ ಆಯಿತು, ಬಡದು ನನ್ನ ಮಕ್ಕಳು ಒಳಗಾಕೋದು ಬೇಡವಾಗಿತ್ತ ನೀವು? ಜೆ ಡಿ ಎಸ್ದು ಗಣಿದು ಇನ್ನೊಂದು ಮತ್ತೊಂದು ಎಲ್ಲ ಹಾಕ್ಬೇಕಾಗಿತ್ತಲ್ವಾ? ಸುಮ್ಮನೆ ಕೂತ್ಕೊಂಡ್ರಿ, ಈಗ ಅವ್ರು ಗೂಟ ಹೊಡಿತಿದ್ದಾರೆ, ಹೊಡ್ಸ್ಕೋಬೇಕಷ್ಟೇ. ಆ ಲೆವೆಲ್ಲಿಗೆ ಬಂದಿದೆ. ಎನಿವೆ, ಇವತ್ತು ಈ ಒಂದು ಸಮಾವೇಶ ನಡೀತಿದೆ, ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾ ಗೊತ್ತಿಲ್ಲ. ಇದರ ಎಜೆಂಡಾಗಳಲ್ಲಿ ಸಂಬಂಧಪಟ್ಟಾಗೆ ನಾನು ಕೊನೆ ಕೆಲವು ಮಾತು ಹೇಳಬೇಕು. ಒಂದು, ಇಡೀ ಪಾದಯಾತ್ರೆಯನ್ನು ತನ್ನ ಲಾಭಕ್ಕಾಗಿ ಬಳಸಿಕೊಳ್ಳುತ್ತಿರುವವರು ಸನ್ಮಾನ್ಯ ಕುಮಾರಸ್ವಾಮಿಯವರು. ಅವರ ಎಜೆಂಡಾ ಭಾಳ ಸ್ಪಷ್ಟ, ಅವರು ಕೇಂದ್ರ ಸಚಿವರಾಗಿದ್ದಾರೆ. ಈಗ ನಾನು ನೋಡಿದೆ ಸಭೆಗಳಲ್ಲಿ ಅವರ ಮಗ ಇದ್ದಾರಲ್ಲ ಸನ್ಮಾನ್ಯ ನಿಖಿಲ್, ಅವ್ರನ್ನೇನೋ ಮುಖ್ಯಮಂತ್ರಿ ಮಾಡ್ತಾರಂತೆ. ಆ ಮನುಷ್ಯ ನಿನ್ನೆ ಮೊನ್ನೆ ತಲೆ ನೆರೆದಿಲ್ಲ, ಹೋಗ್ಬಿಟ್ಟು ಸಮಾಜವಾದಿ ಅಲ್ಲ ಮಜಾವಾದಿ ಅಂತ. ಯಾರಿಗೆ? ಸಿದ್ದರಾಮಯ್ಯನವರಿಗೆ. ಯಾರು ಮಜಾವಾದಿಗಳು? ನೀವು ಮಜಾವಾದಿಗಳಲ್ವೋ? ನಿಖಿಲ್ ಕುಮಾರಸ್ವಾಮಿ ಮಜಾವಾದಿ ಅಲ್ವೋ? ಬೆಳಗಿನ ಜಾವ ಅಲ್ಲಿ ಹೋಟೆಲ್ನಲ್ಲಿ ಸಿಕ್ಕಾಕೊಂಡಿದ್ರಲ್ಲ, ಅಪ್ಪ ಕರ್ಕೊಬಂದು ಬಡದ್ನಲ್ಲ ಅಲ್ವಾ? ಯಾವ ಹೋಟೆಲ್ಲು? ಹೋಟೆಲಲ್ಲಿ ಕೂತ್ಕೊಂಡು ಮೂರು ಗಂಟೆ ಹೊತ್ತಿಗೆ ಗಲಾಟೆ ಹೊಡೆದ್ರಲ್ಲ ನಿಖಿಲ್ ಕುಮಾರಸ್ವಾಮಿ ಅವರೇ. ಆಗ ಆಗ ನಿಮ್ಮಪ್ಪ ಎಳಕ ಬಂದುಬಿಟ್ಟು ಕುಮಾರಣ್ಣ ಬಡದ್ನಲ್ಲ, ನಿಮಗೆ ನೆನಪಿದ್ಯಾ? ಬಡ್ದಾಗ ನಿಮ್ಮನ್ನು ಬಿಡಿಸಿದ್ದೆ ಯಾರು? ನಿಮ್ಮ ಅಜ್ಜ. ಅಯ್ಯೋ ನನ್ನ ಮಗನ ಕೊಲ್ ಮೊಮ್ಮಗನ ಕೊಲ್ಲಬೇಡ ಕೊಲ್ಲಬೇಡ ಅಂತ. ಈಗ ಹೋಗ್ಬಿಟ್ಟು ಸಿದ್ದರಾಮಯ್ಯ ಮಜಾವಾದಿ, ನೀನು ಎಂಥವಾದಿ? What type of people you are? ನಿಮ್ಮಪ್ಪ ಮಜಾವಾದಿ ಅಲ್ವಾ? ಯಾರು ಮಜಾವಾದಿ ಅಲ್ಲ ಈ ಜಗತ್ತಿನಲ್ಲಿ? ನಾನು ಮಜಾವಾದಿ, ಎಸ್. ಆದರೆ ಸಮಾಜವಾದಿ ನಂಬಿಕೆ ಇರುವಂಥ ಒಬ್ಬ ವ್ಯಕ್ತಿಗೆ ನೀವು ಹೋಗ್ಬಿಟ್ಟು ನಿನ್ನೆ ಮೊನ್ನೆ ಹುಟ್ಟಿದ್ದೀರಿ, ನೆತ್ತಿ ಬಲುತ್ತಿಲ್ಲ ರಾಜಕಾರಣದಲ್ಲಿ, ಸಿನಿಮಾ ಪಾತ್ರ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡಿದ್ದಂಥ ಜನ ನೀವು, ಕುಣ್ಕೊಂಡಿದ್ದವರು, ಕುಣಿಯುವ ಜನ ಬೀದಿಲಿ. ನೀವು ಹೋಗ್ಬಿಟ್ಟು ಒಬ್ಬ ಕಮಿಟೆಡ್ ರಾಜಕಾರಣಿಗೆ ಮಜಾವಾದಿ.
ಎನಿವೆ ಕುಮಾರಣ್ಣ ಎಜೆಂಡಾ ಭಾಳ ಸ್ಪಷ್ಟ, ಅವರಿಗೆ ಮಗನನ್ನು ಮುಖ್ಯಮಂತ್ರಿ ಮಾಡಬೇಕು. ಅಜ್ಜ ಆದರೂ ಅಪ್ಪ ಆದರೂ ಮಗ ಆದರೂ ಮೊಮ್ಮಗ ಆದರೂ ಅವರ ಇದು ಅವರ ಹಣೆ ಬರ ಕರ್ನಾಟಕ ರಾಜಕಾರಣದ ಏನು ಮಾಡೋಕ್ಕಾಗಲ್ಲ. ಅವ್ರನ್ನ ಮುಖ್ಯಮಂತ್ರಿ ಮಾಡೋಕ್ಕೆ ಹೊರಟಿದ್ದಾರೆ. B J P lost in this game, I will tell you. B J ಪಿಯನ್ನು ಬೆರಳು ತುದಿಲಿಟ್ಕೊಂಡು ಕುಮಾರಣ್ಣ ಆಡಿಸ್ತಿದ್ದಾರೆ. ಪಾಪ ಅನ್ಸುತ್ತೆ ಅಶೋಕು ಪಶೋಕು ಸಾಮ್ರಾಟ್ ಅಂತೆ, ಬದನೆಕಾಯಿ ಸಾಮ್ರಾಟ್ ಹೋಗ್ಬಿಟ್ಟು ಚೌಕಿದಾರನೂ ಆಗಿಲ್ಲ, ಎಲ್ಲ ಇಂಥ ಜನ ಇಟ್ಕೊಬಿಟ್ಟು ಬಿ ಜೆ ಪಿ ಮುಳುಗಿಸ್ತಾ ಇದೆ. ಇದುವೇ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ತಮ್ಮ ಸಹಾಯ, ತಮ್ಮ ಕೃಪಾಶೀರ್ವಾದ ಇರಲಿ. ತಮ್ಮ ಕೃಪಾಶೀರ್ವಾದ ಇದರಿಂದಾಗಿ ನನ್ನ ಹೃದಯ ಇನ್ನಷ್ಟು ಗಟ್ಟಿಯಾಗುತ್ತೆ. Because of ನಿಮ್ಮ ಪ್ರೀತಿ ಇದೆಯಲ್ಲ, I never I never ನಿಮ್ಮ ಸಹಾಯ ಇದೆಯಲ್ಲ, ಅದು ನಾನೆಂದು ಮರೆಯಲ್ಲ. ಎಲ್ಲರಿಗೂ ಇವತ್ತಿನ ಒಳ್ಳೆಯದಾಗಲಿ. ನಮಸ್ಕಾರ.